ಮೂರು ಸಾವಿರದ ಚಡ್ಡಿ, ಮೂರು ಸಾವಿರದ ಚಡ್ಡಿ.
Boys versus
So ವೀಕ್ಷಕರೇ, welcome back to another video. Almost Bigg Boss season eleven ಮುಗ್ದೋಯ್ತು. ಇನ್ನಿವಾಗ ಇದ್ರ ಬಗ್ಗೆ ಮಾತುಕತೆ ಜೋರಾಗೇ ನಡೆದಿದೆ ಎಲ್ಲ ಕಡೆ. ಆದರೂ ಕೂಡ ಬಿಗ್ ಬಾಸ್ ಶೋ ಮುಗ್ದಿದ್ರು ಇದ್ರ ಸೌಂಡ್ ಮಾತ್ರ ಕಮ್ಮಿ ಆಗಲ್ಲ. ಆಲ್ಮೋಸ್ಟ್ ಈಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ನಾವು ತುಂಬ ಮಿಸ್ ಮಾಡ್ಕೊತಿದ್ದೀನಿ ಅಂತ ಅಂದ್ಕೊಂಡಿರೋರು ಯಾರೂ ಕೂಡ ಮಿಸ್ ಮಾಡ್ಕೋಬಾರ್ದು ಅಂತಂದ್ಬಿಟ್ಟು ಈಗ boys versus girls reality show ಇದೆಯಲ್ಲ, ಅದರಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿದ್ದಾರೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಇದ್ದವರು ಮತ್ತು ಹಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಕೂಡ ಇದ್ದಾರೆ. ಇದ್ರ ಬಗ್ಗೆ ನಾನು ಹಳೆ ವಿಡಿಯೋ ಕೂಡ ಮಾಡಾಕಿದೆ, ಯಾರ್ಯಾರು ಇದ್ದಾರೆ ಮತ್ತು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ಇಲ್ಲಿ ಟೈಟಲ್ ಕೇಳಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಹುಡುಗಿರು ಸ್ಟ್ರಾಂಗಾ ಹುಡುಗರು ಸ್ಟ್ರಾಂಗಾ ಅಂತಂದ್ಬಿಟ್ಟು ಈ ಒಂದು ಶೋದು concept. Boys versus girls reality ಶೋದು ಪ್ರತಿಯೊಂದು ಪ್ರೋಮೋ ಕೂಡ ತುಂಬ ಅದ್ಭುತವಾಗಿ ಬರ್ತದೆ. ಅದರಲ್ಲೂ ಕೂಡ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿರೋದು ಯಾವ ಜೋಡಿ ನೋಡೋಕ್ಕೆ ಅಂತ ನಿಮಗೂ ಕೂಡ ಗೊತ್ತಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಹೌದು, ನಾವು ಈ ಜೋಡಿಗೋಸ್ಕರ ಕಾಯ್ತಿದೀವಿ ಅಂತ ಕೂಡ ಹೇಳಿದರು. ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿ ಹನುಮಂತವರು ಮತ್ತು dhanraj achar ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ಇನ್ನಿವರು ಗ್ರ್ಯಾಂಡ್ ಫಿನಾಲೆ ನಾಳೆಯಿಂದ ಸ್ಟಾರ್ಟ್ ಆಗ್ತದೆ boys versus girls reality show. ಇನ್ನೆಲ್ರಿಗೂ ಕೂಡ ಗೊತ್ತಿದೆ, ಗ್ರ್ಯಾಂಡ್ ಓಪನಿಂಗ್ ಅಂದರೆ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡ್ತಾರೆ. ಇನ್ನು ಭರ್ಜರಿಯಾಗಿ ಇಲ್ಲಿ ಚಡ್ಡಿ ದೋಸ್ತ್ಗಳಾದ dhanraj achar ಮತ್ತು ಹನುಮಂತವರು ಇಬ್ಬರೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ಗೆ ಸ್ಟೆಪ್ ಕೂಡ ಹಾಕಿದ್ದಾರೆ. ಸದ್ಯ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ, ಇನ್ನಿದಕ್ಕೆ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ, ಮತ್ತೆ ಒಂದಾದ ದೋಸ್ತಿಯ ಚಡ್ಡಿಯ ಕತೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಕೂಡ ಗೊತ್ತು, ಇಲ್ಲಿ ಹನುಮಂತವರು ಮತ್ತು dhanraj achar ಅವರು ಮತ್ತು ಗೋಲ್ಡ್ ಸುರೇಶ್ ಅವರು ಇಲ್ಲಿ ಮಾತಾಡಬೇಕಾದ್ರೆ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಅವ್ರು ಹಾಕೊಳ್ಳೋ ಚಡ್ಡಿ ರೇಟು ಮೂರು ಸಾವಿರ ರೂಪಾಯಿ ಕೊಟ್ಟು ಹಾಕೊಂತಾನೆ ಅಂತ ಅಂದ್ಬಿಟ್ಟು ಇಲ್ಲಿ ಹನುಮಂತ್ ಅವರು ಮಾತಾಡಿದ್ರು. ಇನ್ನು ಈ ವಿಚಾರ ಕೂಡ boys vs girls reality ಶೋನಲ್ಲಿ ಈ ಒಂದು ವಿಚಾರದ ಬಗ್ಗೆ ಸ್ವಲ್ಪ ಮಾತುಕತೆ ಕೂಡ ಆಗಿದೆ. ಸದ್ಯ ಈಗ boys vs girls reality show ಅಲ್ಲಿ ಚಡ್ಡಿ ಬಡ್ಡಿಗಳ ಸ್ನೇಹಕ್ಕೆ ಹೊಸ ರಂಗೇರಿದೆ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಹನುಮಂತ್ ಅವರು ಮತ್ತೆ dhanraj achar ಇಬ್ಬರು ಕೂಡ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಇಲ್ಲಿ ಪ್ರೋಮೋದಲ್ಲಿ ಬಿಟ್ಟಿರೋ ಪ್ರಕಾರ ಸಖತ್ ಎಂಜಾಯ್ ಮಾಡ್ಕೊಂಡು ಇಬ್ಬರು ಕೂಡ ಡ್ಯಾನ್ಸ್ ಆಡಿದ್ದಾರೆ. ಇನ್ನು ಇಲ್ಲಿ ಪ್ರೋಮೋದಲ್ಲೇ ಬಿಟ್ಟಿರೋ ಜಲಕ್ ಪ್ರಕಾರ ಇಲ್ಲಿ ಹೇಳ್ತಾರೆ, ನಿಮ್ಮಿಬ್ಬರು ಸ್ನೇಹ ನೋಡಿದ್ರೆ ನಮಗೂ ಕೂಡ ನಿಮ್ಮ ಥರ ಸ್ನೇಹಿತರು ಸಿಗಬೇಕು ಅಂತ ಅಂದ್ಬಿಟ್ಟು ಅನ್ಸುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇನ್ನು ಶ್ರುತಿ ಮೇಡಮ್ ಅವ್ರು ಹೇಳ್ತಾರೆ, ನಿಮ್ಮಿಬ್ಬರ ಮಧ್ಯೆ ಇರೋ ಸ್ನೇಹ ನೋಡಿ ಜನ ಇಷ್ಟಪಟ್ಟಿದ್ದಾರೆ ಅಂತ ಕೂಡ ಇಲ್ಲಿ ಶ್ರುತಿ ಮೇಡಮ್ ಅವ್ರು ಹೇಳ್ತಾರೆ. ಇಲ್ಲಿ ತಾರಾ ಮೇಡಮ್ ಅವ್ರು ಹೇಳ್ತಾರೆ, ಬಿಗ್ ಬಾಸ್ನಲ್ಲಿ ಉತ್ತರ ಕೊಡದೇ ಇರೋ ಪ್ರಶ್ನೆಗೆ ಇವಾಗ ಉತ್ತರ ಸಿಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತಾರಾ ಮೇಡಮ್ ಅವರು ಹೇಳ್ತಾರೆ. ಇನ್ನು boys vs girls reality ಶೋನಲ್ಲಿ ಇರೋ ಕಂಟೆಸ್ಟೆಂಟ್ಗಳೆಲ್ಲ ಓ ಏನಪ್ಪ ಅಂತಂದ್ಬಿಟ್ಟು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ನಿಜವಾಗ್ಲೂ ಕೂಡ ಅಲ್ಲೊಂದು ಬಿಗ್ ಸರ್ಪ್ರೈಸ್ ಅಂತಂದ್ಬಿಟ್ಟು ಒಂದು ಇದಿಟ್ಟಿರ್ತಾರೆ. ಆ ಒಂದು ಬಿಗ್ ಸರ್ಪ್ರೈಸ್ ಏನಪ್ಪಾ ಅಂತಂದ್ರೆ ಮೂರು ಸಾವಿರ ರೂಪಾಯಿದು ಚಡ್ಡಿನ ಇಲ್ಲಿ ಹನುಮಂತ್ ಅವ್ರಿಗೆ ಗೋಲ್ಡ್ ಸುರೇಶ್ ಅವರು ಕೊಟ್ಟಿದಾರಂತೆ. ಇನ್ನು ಈ ಒಂದು ಪರ್ದೆ ಓಪನ್ ಮಾಡಿದ ತಕ್ಷಣ ಎಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಾರೆ. ಇವನ್ ಶ್ರುತಿ ಮೇಡಮ್ ಅವರು ಬಾಯಿ ಮೇಲೆ ಕೈ ಇಟ್ಕೊಂಡ್ಬಿಟ್ಟು ನಗಕ್ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಬಿಗ್ ಬಾಸ್ ಸ್ಪರ್ಧಿಗಳು ಏನಿದ್ರು ಅಂದ್ರೆ ಚೈತ್ರ ಕುಂದಾಪುರ ಅವರು, ರಜತ್ ಅವರು ಈಗ boys vs girls reality ಶೋನಲ್ಲಿ ಇದ್ದಾರೆ. ಇವರೆಲ್ಲರೂ ಕೂಡ ಇಲ್ಲಿ ಬಿದ್ದು ಬಿದ್ದು ನಗಕ್ಕೆ ಆರಂಭಿಸ್ತಾರೆ. ಇನ್ನು ಹನುಮಂತ್ ಅವರು ಕೂಡ ಅಷ್ಟೇ, ಮತ್ತೆ dhanraj achar ಕೂಡ ಅಷ್ಟೇ. ಇದು ನೋಡಿದ ತಕ್ಷಣ ಶಾಕ್ ಕೂಡ ಆಗ್ತಾರೆ. ಅದೇನಾದರೂ ಕೂಡ ಇಲ್ಲಿ ಚಡ್ಡಿಯ ಕತೆ ಇಲ್ಲಿ ಮತ್ತೆ ಈಗ ಸ್ಟಾರ್ಟ್ ಆಗಿದೆ boys vs girls reality show ನಲ್ಲಿ.